Kaveri Aarti ಅಂತ ಸ್ಯಾಂಕಿ ಟ್ಯಾಂಕಿಯಲ್ಲಿ ಮಾಡ್ತಾ ಇದ್ದಾರೆ ಸರ್. ಸೊ ಇದರಿಂದ ಜನಗ್ರಿ ಜನರಿಗೆ ಏನಾದರೂ ಖುಷಿ ಸಿಗುತ್ತಾ ಅಥವಾ ನಿಜವಾಗ್ಲೂ ಅದರಿಂದ ಫೆಸಿಲಿಟಿ ಒಳ್ಳೇದಾ? ಅಲ್ಲಿಗ ಕಾವೇರಿ ಆರತಿ ಅಂದ್ರೆ ಕಾವೇರಿ ಮೂಲಕ್ಕೆ ಹೋಗಿ ಮಾಡಬೇಕು ಅಂತ, ಇಲ್ಲಿ ಯಾಕೆ ಬೆಂಗಳೂರಲ್ಲಿ ಮಾಡಬೇಕು ಅನ್ನೋದು, ವಾಕಿಂಗ್ ಮಾಡೋರಿಗೆ ಹಿಂಸೆ ಆಗುತ್ತೆ, ಅದ್ರ ಜೊತೆಗೆ ಸುತ್ತಮುತ್ತ ಸಾಕಷ್ಟು ಶಾಪ್ಗಳು ಬರುತ್ತೆ ಅಂತ ಏನ್ ಹೇಳ್ತೀರಿ?
ಎಲ್ಲರಿಗೂ ತೊಂದರೆ ಆಗುತ್ತೆ.
ಹಾ
ಇದರಿಂದ ಅವರು ಅವ್ರ ಬೇಳೆ ಬೇಯಿಸ್ಕೊಳಕ್ಕೆ ಏನೆಲ್ಲ ಮಾಡ್ತಾರೆ.
ಹಾ ಹಾ
ಕಾವೇರಿದು ಅಂದರೆ ಅಲ್ಲಿ ತಲಕಾವೇರಿಗೆ ಹೋಗಿ ಮಾಡಿದ್ರೆ ಅದು ಸಾರ್ಥಕ.
ಹಾ
ಇಲ್ಲಿ ಮಾಡೋದು ಅವರು ಸುಮ್ಮನೆ ಸೋಕಿ ಮಾಡೋದು ಅಂತ ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ತುಂಬ ಇದು ಮಾಡ್ತಾವ್ರೆ.
ಹಾ ಹಾ
ಅದು ಮಾಡೋದು ಸರಿ ಇಲ್ಲ.
ಈಗ ಕಾವೇರಿ ಆರತಿ ಅನ್ನೋದು ಎಷ್ಟು ಸರಿ ನಿಮಗೆ ಅಲ್ಲಿ ಬೇಕಿತ್ತು ಅಂತ ಅನ್ಸುತ್ತಾ? ನಿಮ್ಗೆ ಏನ್ ಅನ್ಸುತ್ತೆ?
ಏನು ಬೇಕಾಗಿಲ್ಲ ಮೇಡಮ್, ಇವರೆಲ್ಲ ಬೇಕಂತ ಮಾಡ್ತಾಯಿರೋದು.
ಬಿ ಡಬ್ಲ್ಯೂ ಎಸ್ ಎಸ್ ಬಿ ಇಂದ ಈಗ ಆಲ್ರೆಡಿ ಎಲ್ಲ
ಹಾಂ, ಸಾರ್ವಜನಿಕ ದುಡ್ಡು ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಅದೇ ಒಬ್ಬ ಬಡವನಿಗೆ ಕೊಡೋಕೆ ಅವ್ರು ಆಗುತ್ತಾ? ಆಗಲ್ಲ. ಬಿಟ್ಟಿದ್ದ ದುಡ್ಡಲ್ಲ, ಹೆಂಗೆ ಬೇಕಾದ್ರೂ ಉಪಯೋಗಿಸ್ತಾರೆ.
ಈಗ
ಅಲ್ಲಿ ಮಾಡಲಿ, ಎಲ್ಲಿ ಕ ತಲಕಾವೇರಿಯಲ್ಲ ಮಾಡಲಿ, ಅದು ಉಪಯೋಗ ಇದೆ. ಅಲ್ಲಿ ಅಯ್ಯಮ್ಗೆ ಹೋಗಿ ಪೂಜೆ
ವಾರಣಾಸಿಯಲ್ಲಿ ಗಂಗಾರತಿ ಮಾಡ್ತಾರೆ ಅಂತ, ಅದೇ ರೀತಿ ಬೆಂಗಳೂರಲ್ಲೂ ಮಾಡೋಣ ಅಂತ ಅವರು ಪ್ಲಾನ್.
ಏನು ಮಾಡಿರೋ ಅಲ್ಲಿ ಹೋಗಿ ಮಾಡಿದ್ರೆ ಅದು ಶ್ರೇಷ್ಠ. ಆ ಸ್ಥಾನದಲ್ಲಿ ಮಾಡಿರೇನೆ. ಅಲ್ಲಿ ಮಾಡಿದಾರಲ್ಲ ಉತ್ತರ ಪ್ರದೇಶದಲ್ಲಿ ಪ್ರಯೋಗದಲ್ಲಿ, ಅಲ್ಲಿ ಮಾಡಿರೋರಿಗೆ ಅಲ್ಲಿ ಶ್ರೇಷ್ಠ. ಅದು ಏನಕ್ಕೆ ಮಾಡ್ತಾರೆ ಅಂದರೆ ಒಳ್ಳೇದಾಗಲಿ ಅಂತ, ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಇಲ್ಲಿ ಮಾಡೋದೇನು ಸುಮ್ಮನೆ ಇವರೆಲ್ಲ ಸೋಕಿ ಮಾಡೋದು, ದುಡ್ಡು ಮಾಡೋದಂದಲೇ ಸೋಕಿಗೆ ಅಷ್ಟೇ, ಬೇರೆ ಏನಿಲ್ಲ.
ದುಡ್ಡು ಮಾಡೋದು ಬೇರೆ ಸಾಕಷ್ಟು ಸಮಸ್ಯೆಗಳಿದೆ ಬೆಂಗಳೂರಲ್ಲಿ, ಅದನ್ನೆಲ್ಲ
ಅಯ್ಯೋ, ಅದು ಯಾರ ಕೈಲಿ ಯಾವ ನಮ್ಮ ಎಂಥ ಸರ್ಕಾರ ಬಂದರೂ ಇವ್ರ ಕೈಲಿ ಅಳ್ಳಾಡ್ಸೋಕ್ಕಾಗಲ್ಲ. ಸಮಸ್ಯೆಗಳು ಭಾಳ ಇದ್ದಾವೆ.
ಏನನ್ನ ಸಮಸ್ಯೆ ಎಲ್ಲ?
ಏ ಎಲ್ಲ ಇದೆ ಮೇಡಮ್. ಯಾ ಈಗ ಏನಾದ ಐದು ಭಾಗ್ಯಗಳು ಕೊಟ್ಟವ್ರೆ, ಕೊಡಲಿ. ಐದು ಭಾಗ್ಯ ನಾವು ಕೊಡಬೇಡಿ ಅಂತ ಹೇಳಲ್ಲ. ಒಂದು ರೋಡ್ ಡಾಂಬರ್ ಹಾಕಿಲ್ಲ, ಬಿದ್ದು ಬಿದ್ದು ಸಾಯ್ತವ್ರೆ. ಓದೋ ಮಕ್ಳಿಗೆ ಓದೋ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ಯಾವುದೋ ವ್ಯವಸ್ಥೆ ಸರಿ ಇಲ್ಲ.
ಆದ್ರೆ ಆದ್ರೆ ಇವರು ಕಾವೇರಿ ಆರತಿ,
ಯಾವರು ಇದು ಇದಿದೆಯಲ್ಲ, ಯಾವುದು ಇದು ಬಿಟ್ಟಿ ಭಾಗ್ಯದ, ಅದು ಕೊಡೋಕ್ಕೆ ಆಗ್ತಾಯಿಲ್ಲ ಅವ್ರ ಕೈಲಿ.
ಆದ್ರೆ ಇವ್ರು ಆದ್ರೆ ಇವರು ಕಾವೇರಿ ಆರತಿ ಮಾಡ್ತಾ ಇದಾರೆ ಎಲ್ಲರೂ.
ಕಷ್ಟ ಇದೆ, ಸುಮ್ಮನೆ ಎಲ್ಲ ಹುಡುಗಾಟಲ್ಲ. ಹ್ಞೂ, ಅದೇ ಇವರು ಜೋಬ್ ತುಂಬಿಸ್ಕೊಳಕ್ಕೆ ಮಾಡ್ತಾರೆ ಅಷ್ಟೇ. ರಾಜಕೀಯದವ್ರು ಏನು ಬೇಕಾದ್ರೂ ಮಾಡಿ ನಡೆಯುತ್ತೆ. ಅದೇ ಬಡವ ಮಾಡಿದ್ರೆ ಕೇಳ್ತಾರೆ ಇವರು? ಯಾರು ಕೇಳಲ್ಲ.
ಕಾವೇರಿ ಆರತಿ ಮಾಡೋದು it's a holy Pooja. Daily ಆಗುತ್ತೆ ಕಾಶಿಯಲ್ಲಿ, ದಿನಕ್ಕೆ ಎರಡು ಸತಿ ಆಗುತ್ತೆ. ಅದು ನಮ್ಮ ಬೆಂಗಳೂರಲ್ಲಿ ನಡೀತಾ ಇದೆ ಅಂದರೆ it's really good.
But Kaveri original space Bengaluru ಇಲ್ಲಿ ಅಲ್ಲ, ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಅಲ್ಲ.
ಹಾಂ, that is true, that is true. But ಏನು ಗೊತ್ತಾ ನಿಮಗೆ, ಗಂಗಾರತಿ ಮಾಡೋದು ಗಂಗಾ ರಿವರಲ್ಲಿ ಮಾಡ್ತಾರೆ. ಅದು ನಿಮಗೆ ಮತ್ತೆ ರಿವರ್ ಅಂದರೆ ಮತ್ತೆ ಕಾವೇರಿ ದೊಡ್ಡ ದೊಡ್ಡ ಕಡೆನೇ ಹೋಗ್ಬೇಕು, ಎಲ್ಲರಿಗೂ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಆ ಥರದ್ದು ಒಂದು ಪೂಜೆ ಆರತಿ ಇಲ್ಲಿ ನಡೆಯುತ್ತೆ ಅಂದರೆ ಯಾಕೆ ಆಗ್ಬಾರ್ದು?
ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಪ್ರಾಬ್ಲಮ್ ಇದೆ.
ಹೌದು ಮೇಡಮ್, ತುಂಬ ಪ್ರಾಬ್ಲಮ್ಸ್ ಇದೆ. ಬಟ್ ಅದ್ರ ಪಾಸಿಟಿವ್ ಸೈಡ್ ನೋಡಿ, ಇವಾಗ ಅಲ್ಲಿ ಮಾಡ್ತಾರೆ ಅಂದರೆ ಸ್ಯಾಂಕಿ ಟ್ಯಾಂಕ್ ಕ್ಲೀನ್ ಮಾಡ್ತಾರಲ್ವಾ, ಆ ರಿವರ್ ಆ ವಾಟರ್ ಸೋರ್ಸ್ ಏನಿದೆ ಅದು ಎಷ್ಟು ಗಲೀಜಾಗಿದೆ ಗೊತ್ತಾ ಸ್ಯಾಂಕಿ ಟ್ಯಾಂಕು. ನೀವು ಟುವರ್ಡ್ಸ್ ವಾಟರ್ ಆ ಹೊರಗಡೆ ಬಾರ್ಡ್ರಲ್ಲಿ ನೀವು ವಾಕ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಟುವರ್ಡ್ಸ್ ಆ ವಾಟರ್ ಎಲ್ಲೋ ಹೋಗುತ್ತೆ, ಅದ್ರ ಸೈಡಲ್ಲೇ ವಾಕ್ ಮಾಡಿದ್ರೆ ಎಷ್ಟೊಂದು dead fishes, it stinks really.
ಇದು ಮಾಡ್ತಾರೆ ಅಂದರೆ ಅದ್ರ ಪಾಸಿಟಿವ್ ಸೈಡ್ ನೋಡಿ, ಅದು ಡೆಫಿನೆಟ್ಲಿ ಕ್ಲೀನ್ ಮಾಡ್ತಾರೆ. ಯಾಕೆಂದರೆ ಒಂದು holy thing is going on ಅಂದರೆ ಅದು ಕ್ಲೀನ್ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡೇ ಮಾಡ್ತಾರೆ. ಮತ್ತು ಅದರಿಂದನೂ ನಿಮ್ಗೆ ಆದಾಯ ಬರುತ್ತೆ ಗೌರ್ಮೆಂಟ್ಗೆ. It's not under loss. ಜನ ಏನು ಬರ್ತಾರೋ ಅಲ್ಲಿ ಏನು ಸಿಗುತ್ತೋ ಹೊರಗಡೆ ಪರ್ಚೇಸ್ ಮಾಡ್ಬೋದು. ಬಟ್ ಏನಂದರೆ ನೀವು ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಒಳಗಡೆ ಅಷ್ಟೇ. ಹೊರಗಡೆ ಏನು ಬೇಕಾದ್ರೂ ತಿನ್ನಿ ಮಾಡಿ, ಅಲ್ಲಲ್ಲೇ ಡಸ್ಟ್ಬಿನಲ್ಲಿ ಹಾಕಿ, ಏನಾದರೂ ಮಾಡಿ, not into the water source.
Frequent ಆಗಿ ಹೋಗ್ತಾ ಇರ್ತೀರಾ ಅಲ್ಲಿ ವಾಕಿಂಗ್?
ಹೋಗ್ತಾ ಇರ್ತೀನಿ ಮೇಡಮ್. ಆ ಥರ ಇಲ್ಲ, ಮಕ್ಕಳು ದೊಡ್ಡವಳು, ವಾಕ್ ಮಾಡಲ್ಲ, she's doing M B A.
ಓಕೆ, ಮಕ್ಕಳೆಲ್ಲ ಬರ್ತಾರೆ?
So ನಾವು ಹೋಗ್ತಾ ಇರ್ತೀವಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಹೋಗ್ತಾ ಇರ್ತೀವಿ. ಅದು ಯಾವಾಗಲೂ ಅನ್ಕೋತೀವಿ ಎಷ್ಟು ಸ್ಟಿಂಕ್ ಆಗ್ತಿದೆ, ಸ್ವಲ್ಪ ಮೇಂಟೆನೆನ್ಸ್ ಇರಬೇಕಿತ್ತು ಅಂತ. ಮೇ ಬಿ ಇದರಿಂದ ನಿಮ್ಗೆ ಏನು ಇನ್ಕಮ್ ಬರುತ್ತೋ ಅದು ಮೇಂಟೆನೆನ್ಸ್ ಮಾಡ್ಬೋದು. ಅಥವಾ ಜಸ್ಟ್ ನಾಮಿನಲ್ ಟೆನ್ ರುಪೀಸ್ ಹಂಗಿಡಿ ಎಂಟ್ರಿ ಫೀಸ್, ಆ ಇದರಲ್ಲೇ ಮೇಂಟೈನ್ ಮಾಡ್ಕೊಳ್ಳಿ. Make it clean, keep it clean. ಮತ್ತು ಬರೋರ್ನ you can just have a look, check ಮಾಡ್ಬೋದು, ನೋ ಪ್ಲಾಸ್ಟಿಕ್ ಅಲೋಡ್ ಅಷ್ಟೇ. ಆ ಥರ ಅಷ್ಟು ಮಿನಿಮಮ್ ಮೇಂಟೆನೆನ್ಸ್ ಮಾಡ್ಬೋದು. Ten rupees or twenty you take. ಆವಾಗ ಫ್ರೀ ಎಂಟ್ರಿ ಇರಲ್ಲ, ಆವಾಗ ಜನ ಕ್ರೌಡ್ ಆಗೋದಿಲ್ಲ. ಸೊ ಅದಕ್ಕೆ ಏನು ಮೆಷರ್ಸ್ ತೊಗೋಬೇಕೋ ತೊಗೋಬೋದು. And keep it only once in a week. ಪ್ರತಿದಿನ ಮಾಡಿದ್ರೆ you can't maintain everything. Once in a week, Sunday evening. So ಯಾರು ವಾಕಿಂಗ್ ಹೋಗ್ತಾರೋ they put it in the morning, only on Sundays, because ಎಲ್ಲರೂ ಮನೇಲಿರ್ತಾರೆ. So they can shift it to morning. Once in a week is good enough.
ಮಾಡೋಕ್ಕಿಂತ Kaveri Aarti ಮಾಡಲಿ.
Ganga Kaveri Aarti ಮಾಡಲಿ. ಅಲ್ಲ ಅಲ್ಲ, ಆ್ಯಕ್ಚುಲಿ ಅದು ಸರ್ಕಾರದ ಆ್ಯಕ್ಚುಲಿ
ಕಾವೇರಿ ನಮ್ಮ ನೀರಲ್ಲ, ಅದರಿಂದ ಕಾವೇರಿ ನಮ್ಮದು, ಅದರಿಂದ ಕಾವೇರಿ ಆರತಿ ಮಾಡ್ಬೋದು. ಆದರೆ ಜನಗಳಿಗೆ ತೊಂದರೆ ಆಗಬಾರ್ದು.
ಗಂಗೆ ಅಂಗಡಿ ಅಂತಂದರೆ it not possible actually, not possible actually. ಯಾಕೆಂತಂದರೆ ಇದಕ್ಕೆ ಮುಂಚೆ ಎಲ್ಲೂ ಗಂಗೆ ಅಂಗಡಿ ಅನ್ನೋದೇ ಇಲ್ಲವೇ ಇಲ್ಲ. ಅಲ್ಲಿ ಏನಿದೆ ಫಾಸ್ಟ್ ಫುಡ್ಸು ಮತ್ತು ಕೆನರಾ ಬ್ಯಾಂಕ್ಸ್ ಮಾತ್ರ ಇದೆ. ಗಂಗೆ ಅಂಗಡಿ ಎಲ್ಲಿದೆ ಅಲ್ಲಿ?
ಬಟ್ ಹಾ,
ಭಾಳ ಒಳ್ಳೆಯದೇ ಅಲ್ವಾ? ಹಾಂ, ಅದು ಜನಗಳಿಗೂ ತುಂಬ ಅನುಕೂಲ ಆಗುತ್ತೆ.
ಏನ್ ಅನುಕೂಲ ಆಗುತ್ತೆ?
ಏನು ಬಂದು ಏನೋ ಇದು ಮಾಡೋದು, ಕಾವೇರಿದು ಅದು ಪೂಜೆ ಮಾಡೋದೆಲ್ಲ ಇರುತ್ತಲ್ಲ.
ಕಾವೇರಿ ಇರೋದು ಬೆಂಗಳೂರಲ್ಲ, ಸ್ಯಾಂಕಿ ಟ್ಯಾಂಕಿಲಿ ಯಾಕೆ ಮಾಡ್ಬೇಕು ಅಂತ?
ಆ Sankey Tank ಮಾಡಬೇಕು ಅಂದರೆ ಅದು ಜಂಗ ಗಂಗಾಜಲ ಅಲ್ವಾ?
ಹಾ
ಹಾಂ, ಅದಕ್ಕೆ ಅದಕ್ಕೆ ಜನಗಳು ಮಾಡಬೇಕು ಅಂತ ಅಂತ ಈ ಥರ ಒಂದು ಒಂದು ಇದು ಮಾಡ್ತಾರೆ, ಯೋಜನೆ
ಹಾ, ಕಾವೇರಿಗೆ ಟ್ರಿಬ್ಯೂಟ್ ಅರ್ಪಿಸೋದಕ್ಕೆ ಮಾಡ್ತಾ ಇರೋದು.
ಮಾಡ್ತಾ ಇರೋದು.
ನಿಮಗೆ ಖುಷಿ ಇದೆ
ಖುಷಿನೇ ಮಾಡಲಿ, ಭಾಳ ಜನಗಳೆಲ್ಲ ಒಳ್ಳೆಯದಾಗುತ್ತಲ್ಲ.
ನಮ್ಮನೆ ಹತ್ರ ಬೇರೆ, ಅದು ನಮ್ಮನೆ ಹತ್ರನೇ ಬೇರೆ.
ಮೇಡಮ್? ಇದು ಪೂಜೆ ಮಾಡೋದ್ರಿಂದ ಅಲ್ಲಿ ಸುತ್ತಲೂ ಕೂಡ ಕಮರ್ಷಿಯಲ್ ಸ್ಪೇಸ್ ಆಗ್ಬಿಡುತ್ತೆ. ಆ ಪೂಜೆಗೆ ಗಂಧದ ಕಡ್ಡಿ ಅದು ಇದು ಎಲ್ಲದೂ ಬೇಕು. ಸೊ ಅವಾಗ ಅಲ್ಲಿ ಅದೊಂದು ಕಮರ್ಷಿಯಲ್ ಗಲೀಜಾಗುತ್ತೆ.
ಇಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಏನಾನ ಒಂದೆಲ್ಲ ಇಟ್ಟರೆ ಏನು ಗಲೀಜಾಗಲ್ಲ. ಈಗ ಜನಗಳಿಗೆ ನೋಡಿರಿ, ಇವಾಗ ನಾವೇನಾನ ಒಂದು ಫಂಕ್ಷನ್ ಮಾಡ್ತೀವಿ, ಅವಾಗೆಲ್ಲ ಯಾವ ಥರ ಬೇಕು ಅಂತೆಲ್ಲ ಇದು ಮಾಡಿದ್ರೆ ಯಾಕೆ ಜ ಗಲೀಜಾಗುತ್ತೆ? ಎಲ್ಲ ಐಡಿಯಾ ಮಾಡ್ಕೊಂಡು ಎಲ್ಲೆಲ್ಲಿ ಏನೇನು ಹಾಕಬೇಕು ಅಂತಂದರೆ ಏನೂ ಆಗೋದಿಲ್ಲ. ಅದೆಲ್ಲ ನಾವು ಎಲ್ಲ ಅರ್ಥ ಮಾಡ್ಕೋಬೇಕು, ಜನಗಳು ಯಾವ ಥರ ಇದು ಮಾಡ್ಕೊಬೇಕು ಅಂತ.
ನೀವು ವಾಕಿಂಗ್ ಹೋಗ್ತೀರಾ ಅಲ್ಲಿ?
ಇನ್ನು ಯಾವಾಗಾದರೂ ಒಂದೊಂದು ಸಲ ಹೋಗ್ತೀವಿ.
ನಾವು ಯಾವಾಗ ಬೇಕಾದ್ರೂ ಸಲ ಹೋಗ್ತೀವಿ.
ಹಾ, ಏನ್ ಖುಷಿ ಅಲ್ಲಿ, ಏನ್ ಇಷ್ಟ ಆಗುತ್ತೆ?
ಏನೋ ಒಂಥರ ನೀ ನೀರೆಲ್ಲ ಇರುತ್ತಲ್ವ, ಸುತ್ತಮುತ್ತ ಚೇರ್ಗಳೆಲ್ಲ ಹಾಕಿರ್ತಾರೆ.
ಏನು ಇಷ್ಟ, ಒಳ್ಳೆ ವಾತಾವರಣ ಇದೆ, ಒಳ್ಳೆ ವಾತಾವರಣ ಇದೆ.
ಒಂದು ಸಲ ಕುತ್ಕೊಂಡು ಆರಾಮಾಗಿ ಮನಸ್ಸೆಲ್ಲ ಒಂಥರ ಆರಾಮಾಗಿ ಶಾಂತಿ ಆಗುತ್ತೆ, ನೋಡ್ಕೊಂಡು ಬರ್ತೀವಿ.
ಹೇಳ ಫೋನ್ ನಂಬರ್ಗಾ?
ಸೊ ಅಲ್ಲಿ ಪೂಜೆ ಗೀಜೆ ಎಲ್ಲ ಸ್ಟಾರ್ಟ್ ಆದ್ರೆ ನಿಮ್ಗೇನ್ ಪ್ರಾಬ್ಲಮ್ ಇಲ್ಲ?
ಹಾಂ, ಕಳಿಸು.
ಪೂಜೆ ಸ್ಟಾರ್ಟ್ ಆದರೆ ಏನು ಪ್ರಾಬ್ಲಮ್, ಆದರೆ ಗಲೀಜು ಮಾಡಬಾರ್ದು.
ಒಂದೇನಾದರೂ ಅದಕ್ಕೆ ವ್ಯವಸ್ಥೆ ಮಾಡಬೇಕು.
ಅದಕ್ಕೆ ಸರ್ಕಾರ ವ್ಯವಸ್ಥೆ.
ಹಾಂ, ವ್ಯವಸ್ಥೆ ಮಾಡಬೇಕು. ಯಾವುದೇ ಆಗಲಿ, ಅಲ್ಲೇ ಅಲ್ಲ, ಯಾವುದೇ ದೇವಸ್ಥಾನ ಆಗಲಿ, ಎಲ್ಲೇ ಆಗಲಿ. ನೀಟ್ ಇವಾಗ ಧರ್ಮಸ್ಥಳಕ್ಕೆ ಹೋಗ್ತೀವಿ ನೋಡಿರಿ, ಅಲ್ಲೆಲ್ಲ ಗಲೀಜು ಮಾಡ್ತಾರೆ. ಮತ್ತು ಮಂತ್ರಾಲಯಕ್ಕೆ ಹೋಗ್ತೀವಿ, ಅಲ್ಲೆಲ್ಲ ಗ ಅಲ್ಲಿ ಯಾರು ಏನೂ ಮಾಡಲ್ಲ. ನಾನು ಅದನ್ನೇ ಅನ್ಕೊಂಬರ್ತೀನಿ. ಎಲ್ಲ ಜನಗಳು ದುಡ್ಡು ನೋಡ್ತಾರೆ, ಆದರೆ ಅದನ್ನ ವ್ಯವಸ್ಥೆ ಯಾರೂ ಮಾಡಲ್ಲ. ಧರ್ಮಸ್ಥಳದಲ್ಲೂ ಅಷ್ಟೇ, ಅವ್ರು ಅಲ್ಲಿ ಕೂತ್ಕೊಂಡು ಹೆಗಡೆ ಕೂತ್ಕೊಂಡಿರ್ತಾರೆ, ಆದರೆ ಅದನ್ನು ಯಾರೂ ನೋಡೋದಿಲ್ಲ. ಅಯ್ಯಪ್ಪ ಸ್ವಾಮಿಯವ್ರು ಬರ್ತಾರೆ, ಅಲ್ಲೇ ಬಿಸಾಕ್ತಾರೆ. ಅಲ್ಲಿ ಪೂಜೆ ಮಾಡ್ತಾರೆ, ಕಡ್ಡಿ ಅಲ್ಲೇ ಬಿಸಾಕ್ತಾರೆ. ಹಾಗೆ ಈಗ ಬಟ್ಟೆಗಳು ಸ್ನಾನ ಮಾಡ್ತಾರೆ, ಅಲ್ಲೇ ಬಿಸಾಕ್ತಾರೆ.
ಸರ್, ಈಗ ಬೆಂಗಳೂರಲ್ಲಿ ಸ- ಸಮಸ್ಯೆಗಳು ತುಂಬಾನೇ ಇದೆ, ರೋಡ್ ಸಮಸ್ಯೆ ಅದು ಇದು ಎಲ್ಲ ಇದೆ. ಅದನ್ನೆಲ್ಲ ಬಿಟ್ಟು ಹತ್ತು ಸಾವಿರ ಜನ ಸೇರ್ತಾ ಇದ್ದಾರೆ, ಅಲ್ಲಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೆಲವೊಂದಷ್ಟು ಅಭಿಪ್ರಾಯ. ಏನ್ ಹೇಳ್ತೀರಿ? ಇದೆಲ್ಲ ಬಿಟ್ಬಿಟ್ಟು ಅಲ್ಲಿ ಆ, ಕಾವೇರಿ ಆ, ಏನೋ ಜಲಪೂಜೆ ಅಥವಾ ಏನಾದ್ರು ಬೇಕಿತ್ತಾ ಅಂತ ಅಭಿಪ್ರಾಯ ಏನು?
ಅಲ್ಲ, ಅದಂತೂ ಅದು ಬೇಕಾಗಿಲ್ಲ. ಜಲಪೂಜೆ ಮಾಡೋದು ಅಂಥದ್ದು ಅಷ್ಟು ಖರ್ಚು ಮಾಡಿ ಮಾಡೋಂಥದ್ದು ಏನೂ ಇಲ್ಲ ಅಲ್ಲಿ.
ಅಲ್ಲೇನಿಲ್ಲ, ಆ ಜಾಗದಲ್ಲಿ ಏನೂ ಇಲ್ಲ.
ಸುಮ್ಮನೆ ಜನಗಳಿಗೆ ಏನೋ ಒಂದು ಇದು ಮಾಡಬೇಕು ಅಂತ ಇದು ಇದು ಮಾಡ್ತಾ ಇದ್ದಾರೆ ಅಷ್ಟೇ.
ಹಾ, ಅಲ್ಲೇ ಅಧಿಕಾರಿಗಳು ದುಡ್ಡು ತಿಂತಿದ್ದಾರೆ.
ಹಾಂ ಹಾಂ ದುಡ್ಡು ತಿನ್ನೋ ಅಧಿಕಾರಿ ದುಡ್ಡು ತಿಂತಾರೆ, ಎಲ್ಲ ತಿನ್ನೋರೆ.
ಆ ಜಾಗದಲ್ಲಿ ಮಾಡಬೇಕು ಅನ್ನೋದು ಏನಿಲ್ಲ.
ಹಾ
ಇವರೇನೋ ಅಲ್ಲಿ ಮಾಡಬೇಕು ಅಂತ ಹೊರಟವ್ರು ಅಷ್ಟೇ. ಅದು ನಮಗೂ ಅಲ್ಲಿ ಮಾಡೋದೇನು ಇಷ್ಟನೇ ಇಲ್ಲ.
ಹಾ
ಅದೇನು ಚಿಕ್ಕ ಜಾಗನೇ, ಏನಂತ ದೊಡ್ಡ ಜಾಗನೂ ಇಲ್ಲ ಅದು.
ಹಾ ಹಾ ಅಲ್ಲಿ ಕಾವೇರಿ
ಅದೇ ಮತ್ತು ಟ್ರಾಫಿಕ್ ಜಾಮ್ ಆಗ್ತದೆ, ಮತ್ತು ಯಾರಿಗೂ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಅದೇ ಫಸ್ಟ್ ಅಲ್ಲೇ ಬರೋದು ಜನಗಳೆಲ್ಲನೂ. ತೊಂದರೆ ಆಗುತ್ತೆ.
ಸರ್, ನೀವ್ ಹೇಳಿ ಈಗ.
ಹೇಳಿ,
ಫಸ್ಟ್ ಖುಷಿ ಆಯ್ತು ಅಂದ್ರೆ ಈಗ ಏನ್ ಹೇಳ್ತೀರಾ?
ಖುಷಿನೇ ಒಂಥರ ಇತ್ತು. ಈಗ ಈ ಥರ ಗಲೀಜೆಲ್ಲ ಮಾಡೋದು ಅದು ಮಾಡೋದು ಅಂದರೆ ಭಾಳ ಒಂಥರ ಅದು ಅಸಭ್ಯ ಆಗುತ್ತೆ. ಅದು ಮಾಡೋಂಗಿಲ್ಲ. ಏನೋ ಸು ಸ ಇನ್ನು ನಮ್ಮ ಟ್ಯಾಕ್ಸ್ ಅವ್ರು ಗೌರ್ಮೆಂಟವ್ರು ಕೊಡ್ತಾರೆ, ನಮ್ಮ ದುಡ್ಡೇ ನಮ್ಮದು.
ನಿಮ್ದೇ ಟ್ಯಾಕ್ಸ್ ದುಡ್ಡಲ್ಲಿ ಮಾಡ್ತಾ ಇರೋದು. ಹಾ, ಓಕೆ, ನಿಮ್ಮ ಹೆಸರು?
ಹಾಗೆ ನಮ್ಮದೇ ನಮ್ದು ಮಾಡ್ತಾ ಇರೋದು. ಏನು ಮಾಡೋಕ್ಕಾಗುತ್ತೆ ಸದ್ಯ.
ಮಾಡಿದ್ರೆ ತಪ್ಪೇನಿಲ್ಲ, ಮಾಡ್ಬೋದು.
ಹ್ಮ್
ಯಾವ ಒಳ್ಳೆ ಕೆಲಸ ಮಾಡಿದ್ರೂ ನಮ್ಮ ಬೆಂಬಲ ಇದ್ದೇ ಇದೆ.
ಆದ್ರೆ ಬೇರೆ ಸಮಸ್ಯೆಗಳು ತುಂಬಾನೇ ಇದೆ ಬ- ಬೆಂಗಳೂರಲ್ಲಿ, ಅದೆಲ್ಲವನ್ನ ಬಿಟ್ಟು ಇದನ್ನ.
ಹೌದು, ಮೇಯ್ನ್ಲಿ ಪಲ್ಯೂಷನ್.
ಹಾ,
ಆ ಪಲ್ಯೂಷನ್ ಆಗದಾಗೆ ನೋಡ್ಕೋಬೇಕು, ಜಾಸ್ತಿ ಕ್ರೌಡ್ ಆಗ್ದಂಗೆ ನೋಡ್ಕೋಬೇಕು.
ಹತ್ತು ಸಾವಿರ ಜನ ಸೇರ್ತಾರಂತೆ.
ಏನಾದರೂ ಒಂದು ಸಿಸ್ಟಮ್ಯಾಟಿಕ್ಕಾಗಿ ವ್ಯವಸ್ಥಿತವಾಗಿ ಮಾಡಿದ್ರೆ ಮಾಡಬಹುದು. ಅದು ಒಂದು ನೀವು ಹೇಳಿದ್ದು ಕರೆಕ್ಟು. ಯಾಕೆಂದರೆ ಸ್ಯಾಂಕಿ ಟ್ಯಾಂಕ್ ಹೋಗುವಂಥ ರಸ್ತೆನೇ ಇದೆಯಲ್ಲ, ಅದು ತುಂಬ ಕಿರಿದಾಗಿದೆ.
ಹಾ,
ಅದು ಬೇರೆ ರೂಟ್ ಚೇಂಜ್ ಮಾಡಿ ಅಥವಾ ಏನಾದರೂ, ಅದೇ ಹೇಳಿದ್ನಲ್ಲ, ಸಿಸ್ಟಮ್ಯಾಟಿಕ್ಕಾಗಿ ಮಾಡೋದಾದರೆ ಲಿಮಿಟೆಡ್ ಪೀಪಲ್ಲು ಆ ಥರ ಏನಾದರೂ ಒಂದು ಟಿಕೆಟ್ಸ್ ಇಶ್ಯೂ ಮಾಡೋದು ಆಗಲಿ, ಆ ಥರ ಏನಾದರೂ ಮಾಡೋದಾದರೆ, ಸಿಸ್ಟಮ್ಯಾಟಿಕ್ಕಾಗಿ ಮಾಡೋದಾದರೆ ಖಂಡಿತ ಮಾಡೋದು.
ಈ ಬಗ್ಗೆ ಪಿಟಿಷನ್ ಕೂಡ ಸಲ್ಲಿಕೆ ಆಗಿತ್ತು ಹೈಕೋರ್ಟ್ಗೆ ಈ ಹಿಂದೆನೆ, ಬೇಡ ಅಲ್ಲಿ ಮಾಡೋದು ಬೇಡ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಆ, ಪೂಜೆ ಪುನಸ್ಕಾರ ಮಾಡೋದ್ರಿಂದ ಅಲ್ಲಿ ಕಮರ್ಷಿಯಲ್ ಸ್ಪೇಸ್ ಕನ್ವರ್ಟ್ ಆಗುತ್ತೆ, ಆ, ಹೂವು ಮಾರೋದಾಗಿರ್ಬೋದು ಅಥವಾ ಗಂಧದ ಕಡ್ಡಿ, ಈ ರೀತಿ ತುಂಬಾ ಅದು ಇಕೋಸಿಸ್ಟಮ್ ಹಾಳಾಗುತ್ತೆ, ವಾಕಿಂಗ್ ಮಾಡೋರ್ಗೂ ಹಿಂಸೆ ಆಗುತ್ತೆ ಅಂತ ಏನ್ ಹೇಳ್ತೀರಿ?
ವಾಕಿಂಗ್ ಮಾಡೋದು ಬೆಳಗ್ಗೆ ಅರ್ಲಿ ಮಾರ್ನಿಂಗು, ಸಂಜೆ ನೀವು ಗಂಗಾರತಿ ಆಫ್ಟರ್ ಸೆವೆನ್ ಮಾಡೋದಾದರೆ ಏನು ತೊಂದರೆ ಏನಿಲ್ವಲ್ಲ ಅದಕ್ಕೆ.
ಹ್ಮ್.